ಅಂತಿಂತ ಕಾಲ ಬಂತು ನೋಡ್ರಿ. ಅಲ್ಲ, ನಡು ದಾರಿ ಒಳಗ ಮಠ ಮಠ ಮಧ್ಯಾಹ್ನದ ಒಳಗ ಅಂತಿ ಮಳಿ ಒಳಗ ನಾಯಿ ಬೆದಿಗೆ ಬಂದಂಗ ಒಬ್ರಿಗೊಬ್ರು ತೆಕ್ಕಿ ಬಡ್ದಿರ್ತಾರ ನೋಡ್ರಿ. ಎಂತೆಂತ ಕಾಲ ಬಂದು. ಏ ನಮ್ಮ ಕಾಲ ಹೇಗಿದ್ದೀರಪ್ಪ, ನಾವು ಲಗ್ನ ಆಗಿಂದ ಆರಾರು ತಿಂಗಳ ತನ ನಮ್ಮ ಹೆಂಡ್ರ ಬಾರಿ ನೋಡಿಲ್ಲ ನಾವು. ಈ ಮಕ್ಕಳು ನೋಡ್ರಿ ಹೆಂಗ ತೆಕ್ಕಿ ಬಡ್ಕೊಂಡಿರ್ತಾರ. ಅಲ್ಲ, ಯಾರು ಇರ್ಬೇಕು ತಿನ್ನಿವ್ರು ನೋಡೇ ಬಿಡ್ತೀನಿ ಒಂದು ಕೈಯ. ಮಾನ ಮರ್ಯಾದೆ ಎಲ್ಲಾ ಹೋಯ್ತು. ಏ ನಿನ್ನವನ ಆರ ಹುಟ್ಟಿದ್ದ,
ನಿಮ್ಮ ಎಂಟ್ರ ಹುಡ್ದ ಇಲ್ಲಿದ್ದೀನಿ.
ನಿನ್ನವನ ಒಂದು ಮುಂಜಾನೆ ಮಾಯಿನ ಮಾಡ್ಕೊಂಡು ಬರ್ತೀನಿ ಅಂತೇಳಿ ಹೋದಾಕಿ ಈ ಮಂಗ್ಯಾನ ಮಗನ ಜೋಡಿ ನಿಂತು ಏನು ಮಾಡಕತ್ತಿ? ಓ ನಿನ್ನವನ,
ಯಪ್ಪ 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 ಯಪ್ಪ,
ಹೇಳು ನಿನ್ನವನ ಹೇಳು,
ಅವ ಅಲ್ಲಿದ್ದನಲ್ಲ, ಅವನು ನನ್ನ ಮ್ಯಾಗ ಸೋರಿತ್ತ, ಅದಕ್ಕ ತೊಳ್ಕೊಳಕತ್ತಿದ್ದ. ಯಪ್ಪ
ಏನು ನಿನ್ನವನ ಏನು ಸೋರಿ ಅದ ಒಂದು ಅದನ್ನಾರ ಬಿಡಿಸಿ ಹೇಳು.
ಅದ ಯಪ್ಪ, ಅದ ಅವಂದು ಅವಂದು ಬರ್ಪಿದ್ ರಸನ ನಿಮ್ಮವನ.
ಈ ಸಮಾಧಾನ ಆಯ್ತು ನೋಡ್ರಿ ನನಗ.
ಹ್ಮ್, ಮತ್ತೇನು ಸೋರ್ತೈತಿ ನೀನ ಕಂಡ ಕಂಡ ಮುದುಕ್ಯಾರ ಹೋಗ್ತಿ.
ಮತ್ತೆ ಏನ್ರೆ ಸೋರಿ ಅದತ್ ಮಾಡಿದ್ದೆ ನಾನು ಬರ್ತೀನಿ ರಸನ ಹೋಗ್ಲಿ ಬಿಡು.
ಏ ಹೌದು. ಹಾ
ಈ ಮಂಗ್ಯಾನ ಮಗ ಏನ್ರ ಗದ್ಲ ಮಾಡ್ಯಾನಂತ ಮಾಡಿದ್ನಲ್ಲ ನಿನ್ನ ಅವನ
ನಮಸ್ಕಾರ ರೀ ಮಾವರ.
ಯಪ್ಪ, ನೀನು ಎತ್ತಿ ಮಾಡ, ನೀನು ಎತ್ತಿ ಮಾಡು, ನೀನು ಮಾಡ್ಯಾನ.
ನಿನ್ನ ಅವನ ಮಾವ ಯಾವ ನಿನ್ನ ಮಾವ? ಮಾವ ಅಂದ್ರೆ ಮಾರಿ ಕೆತ್ತಂಗ ಮೆಟ್ಟಲ ಹೊಡಿತೀನಿ ಮಗನ ನಿನಗ.
ಹೌದ
ಮಾವ ಅಂತ ಮಗ ಮಾವ, ಯಾವ ಹಳೆ ನಿನ್ನ ಮಾವ?
ಹಂಗ್ಯಾಕ ಮಾತಾಡ್ತೀರಿ ಮಾವರ? ಭಾರಿ ಮಸ್ತ್ ಒಂದು ಪೀಸ್ ತೆಗ್ದಿರಿ. ಮತ್ತ ಏನ್ರ ತಿಂದು ಹಡ್ದಿರಿ ಮಾವರ ಇಂಥ ಪೀಸ್ ತೆಗಿಲಿಕ್ಕ?
ಇಲ್ಲೋಡ, ಅವಾಗ ಏನ್ ಕೇಳ್ತಿ?
ನಾವು ನಡ
ನಮ್ಮ ಅಪ್ಪನ ಮೊಳಕಾಲ ಚಿಪ್ಪಿ ಏಸಲ ಹೊಡ್ಕೊಡ ನಿನಗೇನು ಗೊತ್ತ?
ಹಾ
ಇವನು ಹೊಡ್ತಕ್ ನಮ್ಮ ಅವನ ಮನುಷ್ಯಗಳ
ಗೋಡಂಬಿ
ಅಟ್ಟ ಅಲ್ಲ, ಕೌದಿನೂ ಬಾ ಹರ್ದನ್ ನಮ್ಮಪ್ಪ.
ಮಾವರ ಮಾವರ ನೀವು ಹ್ಞೂ ಅಂದ್ರ ನಿಮ್ಮ ಮಗಳಾಗಕ್ಕ ನಾ ತಯಾರಿದ್ದೇನ್ರಿ. ಕ್ಯಾ ತೇರಿ ಬೇಟಿ ಹೇ ಉನ್ಕೆ ಕೋನೆ ಸಾಥಿ ಹೈ, ಕ್ಯಾ ತೇರಿ उनकी कौन साथी है,
ಮೇರಾ ಕಾಲಗ ಚಪ್ಪಲ ನಿನ್ನ ಮೈಯಾಗ ಪಟ್ಟವಾಲ ಮೇರಾ ಕಾಲಗ ಚಪ್ಪಲ ನಿನ್ನ ಮೈಯಾಗ ಪಟ್ಟವಾಲ ಕೊಡಬಾರ್ದೊಂದು ಪಟ್ಟರ ಕೈಲಾಗತ್ತ ಹೊಟ್ಟಿದೆ, ಬಿಡಬಾರ್ದೊಂದು ಬೆಟ್ಟರ ಸುಡಗಾಡಕ್ಕ ಹೊಟ್ಟಿದೆ. ಮೇರಾ ಕಾಲಗ ಬೂಟ, ಮೇರಾ ಕಾಲಗ ಬೂಟ ನಿನ್ನ ತಲೆಗ ಮೊಮ್ಮಗನ ಏನು ಮಾತಾಡತ್ತೆ ಮೊಮ್ಮಗನ ನೀ?
ಕುಂದ್ರೋ.
ಮಾಮ, ಕಲ್ಲು ಮಾಮ, ಆ ಮತ್ತ ನಾವು ಬಂದ್ ಬಾಳ ತಾತ, ನಾವಿನ್ ಹೋಗ್ತೀವಿ ಯಪ್ಪ.
ಹಾ,
ಏನು ನವನ ಅವನ ಜೋಡಿ ಏನು ಮಾತು ನಿನ್ನವನಿಂದು?
ಹ್ಮ್ ಮತ್ತ ಹೋಗೋಣ ಯಪ್ಪ.
ನಡಿ ನಿನ್ನ ಅವನು ಮೊದಲು ನಿನ್ನ ಹೋಗಬೇಡ.
ಹೋಗಿ ಬಾ, ಟಾಟಾ.
ಏ ನಿನ್ನ ಅವನ ಟಾಟಾತಿಯ ಕಾಲಾಗ ಬಾತಾದ ಮಗನ ನಿನಗ. ನಿನ್ನ ಅವನು ಬಾಯಾಗ ಬೂಟಿ ತೋರಿಸಿದ ಮಗನ ನಿನಗ. ನನ್ನ ಮಗಳಿಗೆ ಟಾಟಾತಿಯ ಆ ಮಗನ ನೀ?
ಯಪ್ಪ, ಸ್ವಲ್ಪ ಸಮಾಧಾನ ನಿಮ್ಮ.
ಏನ್ ನವನ ಏನ್ ಸಮಾಧಾನ ಮಾಡ್ಕೋತ ನಿನ್ನ ಅವನ? ಕಣ್ಣಾರೆ ಕಂಡಿಲ್ಲ, ಕಣ್ಣಾರೆ ಕಂಡ್ರೆ ಏನ್ ಸಮಾಧಾನ ಮಾಡ್ಕೋತ ಹೋಗಿಲ್ಲ ಅವನ.
ಹಾ, ಹೌದಾ?
ಚಸ್ಮಾ ಹಾಕಿನ ಚಸ್ಮಾ ನಿನ್ನವನ.
ಹೌದಾ ಯಪ್ಪ? ನೀನ್ ಲಗುನ ಮದ್ವಿ ಮಾಡಿದ್ರೆ ಇದ್ಯಾಕೆ ಆತಿತ್ತು ನಿನ್ನ ಹೆಣ
ನಡೆಯೋ ನಿನ್ನವನ, ನಡಿ ಮನೆಗೆ.
ಹೋಗೋಣಪ್ಪ. ನಿನ್ನಂಥ ಅಪ್ಪ ಇಲ್ಲ, ಒಂದೊಂದು ಮಾತು.
ನಿನ್ನಂತ ಮಗಳು.
ಹೌದೇನಪ್ಪ?
ಏ ಬಡಗಿ ತರಿ, ಬಡಗಿ ತರಿ. ಇವ್ ನೋವು
ಹೋಗು ಮಾವ ಹೋಗು. ನಿನ್ನ ಮಗಳಿಗೆ ಗುಂಗಿಡಿಸಿ ಸ್ವಾಟ್ ಒಳಗು ಕ್ರಿಕೆಟ್ ಆಡ್ಲಿಕ್ಕಂದ್ರ ನನ್ನ ಹೆಸರು ಬರ್ಪಾರ ಕಲ್ಯಾಣೇ ಅಲ್ಲ, ಅಂಡ್ ಸಚಿನ್ ತೆಂಡೂಲ್ಕರ್ನೇ ಅಲ್ಲ. ಏ.